ಅಂತ ಹೇಳಿದ್ರೆ ಏನೇ ಆಗಲಿ ನಾವೆಲ್ಲ ನಗ್ನಗ್ತಾ ಜೀವನ ನಡೆಸಬೇಕು ಅನ್ನೋದೇ ಈ ಯುಗಾದಿ ಹೊಸ ವರ್ಷದ ಶುಭಾಶಯವನ್ನು ಕೊಡ್ತಾ ಇನ್ನೂ ಹತ್ತು ಸೆಕೆಂಡನ್ನು ಧ್ಯಾನವನ್ನು ಮಾಡ್ತಾ ಇದೆ. ಅಂದರೆ ಬೇವನ್ನು ಕಹಿಯನ್ನು ನಾವು ಸಹಿಸಬೇಕು. ಬೆಲ್ಲವನ್ನು ಸೇವನೆ ಮಾಡಿದಾಗ ನಮ್ಮ ದೇಹ ಎಲ್ಲದಕ್ಕೂ ಅಂದರೆ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಜಾಗೃತಿ ಆಗುತ್ತೆ ಬೇವು ಬೆಲ್ಲ ತಿನ್ನೋದ್ರಿಂದ. ಓಕೆ, ಎರಡು ಕೈಗಳನ್ನು ಕಣ್ಣು ಮೇಲೆ ಇಟ್ಕೊಳ್ಳಿ. Five seconds, five four three two one zero. Okay, ಹಂಗೆ ನೋಡ್ತಾ ಕಣ್ಣನ್ನು ತೆಗಿರೋ. ಒಂದು ಚಪ್ಪಾಳೆ ಹಾಕಿ, ಧ್ಯಾನಕ್ಕಾಗಿ ಒಂದು ಜೋರ ಚಪ್ಪಾಳೆ ಹಾಕಿ.
ಒಂದು ಜೋರಾದ ಚಪ್ಪಾಳೆ. ಈ ಅದ್ಭುತವಾದ ಧ್ಯಾನ ಮಾಡಿದಂಥ ಎಲ್ಲ ಧ್ಯಾನಿಗಳಿಗೂ ಒಂದು ಜೋರಾದ ಚಪ್ಪಾಳೆ. ನಮಸ್ಕಾರಮ್ಮ, ನಮಸ್ಕಾರ.
ನೋಡ್ರಿ, ನೀವು ಧ್ಯಾನ ಮಾಡಿ ಮದುವೆ ಆಗ್ತಾ ಇದ್ರೆ ಅಂದರೆ ಸ್ವರ್ಗದಲ್ಲಿ ಇದು ನಿಶ್ಚಯ ಆಗಿರುತ್ತೆ. ಅವಾಗೆಲ್ಲ ಗಾಂಧರ್ವ ವಿವಾಹ ಅಂತ ಮಾಡ್ತಾಯಿದ್ರು ಹಿಂದಿನ ಕಾಲದಲ್ಲಿ. ಆ ರೀತಿ ನೀವು ಹಿಂದಿನ ಜ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀರಿ. ನೀವು ಧ್ಯಾನ ಮಾಡಿ ಮದುವೆ ಆಗ್ತಾ ಇದ್ದೀರ ಅಂದರೆ ನಿಮ್ಮಷ್ಟು ಸುಖಿಗಳು ಯಾರಿಲ್ಲ ಅಂತ. ನೀವು ಹುಟ್ಟೋ ಮಗು ಕೂಡ ಏನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಈ ಥರ ನೀವು ಧ್ಯಾನ ಐದು ನಿಮಿಷ ಮಾಡಿರಿ, ಧ್ಯಾನ ಹತ್ತೇ ನಿಮಿಷ ಮಾಡಿರಿ, ನಿಮ್ಗೆ ಎಷ್ಟೊತ್ತಾಗುತ್ತೆ? ನಿಮ್ಮ ಹೆಸರೇನಮ್ಮ? ವಿಜಯಲಕ್ಷ್ಮಿ. ನಿನ್ನ ಜೊತೆಗೆ ಯಾವಾಗಲೂ ವಿಜಯ ಇರ್ಬೇಕಂತ ಹೇಳಿದ್ರೆ ನೀ ಏನು ಮಾಡಬೇಕು? ಧ್ಯಾನವನ್ನು ಮಾಡಬೇಕು. ಈಗ ನೋಡಿ, ಅಮ್ಮರು ಮಾಡ್ತಾರೆ, ಮೊದ್ಲು ಹೆಂಗಿದ್ರು ಈಗ ಹೆಂಗಿದ್ರು ಅಬ್ಸರ್ವ್ ಮಾಡಿ ನೋಡ್ರಿ ಅವ್ರನ್ನ. ನೋಡ್ರಲ್ಲ, ನೀವೆಲ್ಲ ಓಣಿಗಿದ್ರಲ್ಲ, ನೋಡಿರಲ್ಲ, ಅವ್ರು ಮೊದ್ಲು ಹೆಂಗಿದ್ರು, ಧ್ಯಾನ ಮಾಡಿದ್ಮೇಲೆ ಅವ್ರು ಎಷ್ಟು ಬದಲಾವಣೆ ಆಗಿದ್ದಾರೆ. ಮೊದಲು ಆರೋಗ್ಯ ಸಿಗುತ್ತೆ ನಿಮಗೆ. ಆರೋಗ್ಯ ಅಂತ ಹೇಳಿದ್ರೆ ಡಾಕ್ಟರ್ ಹತ್ರ ಹೋಗೋದು ತಪ್ಪತ್ತು ಫಸ್ಟ್. ನಿಮ್ಮ ಹೆಸರು?
ಅನಿಲ್.
ಹಾಂ, ಅನಿಲ್.
ಅನಿಲ್.
ಅನಿಲ್ ಅಂದರೆ ವಾಯು, ವಾಯು ಅಂದರೆ ಆಂಜನೇಯ.
ಗಾಳಿ.
ವಾಯುಪುತ್ರ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಏನು ಮಾಡ್ಬೇಕು? ಧ್ಯಾನವನ್ನು ಮಾಡ್ಬೇಕು. ಹ್ಞೂ, ಏನಮ್ಮ?
ಅವ್ರಿಗೆ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಿತ್ತು ರೀ ಸರ. ಕಾಲು ಸ್ವಲ್ಪ ಇದಾಯ್ತು ರೀ ಅದು ಇದು.
ಅಲ್ಲ, ಅದಕ್ಕೆ ನೋಡಿ ಹಾಕೊಂಡಿದ್ದಲ್ಲ ನಮ್ಮ ಕಾರಿಗೆ ಅಂತ, ಅದಕ್ಕೆ ಹಾಕೊಂಡೆ ನಾನು.
ಹ್ಞೂ ಹ್ಞೂ.
ಎಲ್ಲ ಸರಿ ಹೋಗ್ತೈತಿ ಅಂದ್ರೆ ಅದು ಕಂಟಕ ದೂರ ಆದಂಗೆ. ನೀ ಧ್ಯಾನ ಎಷ್ಟೊತ್ತು ಮಾಡ್ತೀನಿ, ನೀ ಧ್ಯಾನ ಹೆಂಗೆ ಮಾಡ್ತಾ ಮಾಡ್ತಾ ಹೋಗ್ತೀನಿ, ನಿನ್ನ ಅಷ್ಟು ಡೆವಲಪ್ ಆಗ್ತೀರಿ ನೀವು.
ಆದರೆ ಇವತ್ತಿಂದ ಅದೃಷ್ಟ ಸರ್, ಆದರೆ ಅವ್ರೊಂದು ಇದು ಸಿಗ್ಬೇಕಂದ್ರೆ ಸರ.
ಇಲ್ಲ, ಅದು ಕರ್ಕೊಂಬಂದ್ರೆ ಇನ್ನೊಂದು ಜನ್ಮದಲ್ಲಿ ಏನೋ ಅವ್ರ ತಂದೆ ತಾಯಿ ಮಾಡಿದ ಪುಣ್ಯ, ನೀವು ಮಾಡಿದ ಪುಣ್ಯ ಎಲ್ಲರೂ ಸೇರಿ ಆತಗ ವಿಜಯಲಕ್ಷ್ಮಿನೇ ಹೋದ, ಇನ್ನೇನು ಬೇಕು ಏನವ?
ಹ್ಞೂ, ಭಾಳ ಪುಣ್ಯವಂತರಿ ನೀವು. ಇವತ್ತು ಧ್ಯಾನ ಮಾಡಿ ಮದುವೆ ಆಗ್ತಾಯಿದ್ದೀರಿ ಹೊಸ ವರ್ಷಕ್ಕಾದ್ರೆ ಭಾಳ ಗ್ರೇಟ್ ನೀವು.
ಅದಾವಲ್ರಿ ಇಲ್ಲಿ ಹೊರಗೆ ಕರೆಂಟ್ ಹೊರಗೆ ಅದಾವ ಇಲ್ಲಿ.
ಎಲ್ಲಿ?